ಶುಭೋದಯ ಗೆಳೆಯರೇ, ಭಾನುವಾರದ ಬೆಳಗಿನ ಕ್ಲಾಸಲ್ಲಿ ಕನ್ನಡ ಭಾಷೆಯ ವ್ಯಾಕರಣ ಇರ್ತದೆ ನಿಮ್ಗೆ ಗೊತ್ತು. ಇವತ್ತು ಕೂಡ ನಾವು ಸಂಸ್ಕೃತದ ಸಂಸ್ಕೃತದಿಂದ ಬಹಳ ವ್ಯತ್ಯಾಸ ಹೊಂದಿದ ಶಬ್ದಗಳನ್ನು ನೋಡೋಣ. ಇವತ್ತು ಆರನೇ ಪ್ರಕಾರ. ಈ ಪ್ರಕಾರದಲ್ಲಿ ಸಂಸ್ಕೃತದಲ್ಲಿ ಸಂಸ್ಕೃತ ಭಾಷೆಯಲ್ಲಿ ಬಹಳ ಮರ್ಯಾದೆಯಿಂದ ಹೇಳುವ ಶಬ್ದಗಳು, ಅದು ಪುಲ್ಲಿಂಗ ಶಬ್ದಗಳು, ಬಹುವಚನದಿಂದ ಹೇಳುವ ಶಬ್ದಗಳು ಕನ್ನಡ ಭಾಷೆಯಲ್ಲಿ ಬದಲಾವಣೆ ಹೊಂದುವಾಗ ಏಕವಚನ ಆಗ್ತವೆ. ಅವು ಹೇಗೆ ಆಗ್ತವೆ ಅಂತ ನಾನು ಉದಾಹರಣೆಗಳ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡ್ಕೊಳ್ಳಿ, ಎರಡು ಕಾಲಮ್ ಇದೆ. ಸಂಸ್ಕೃತದ ಮರ್ಯಾದೆ ಶಬ್ದಗಳು ಎರಡನೇ ಕಾಲಮಲ್ಲಿ ವಿಕಾರ ರೂಪ ಅಂತಿದೆ ಅಥವಾ ಕನ್ನಡದ ರೂಪ ಅಂತ ಹೇಳ್ಬೋದು. ಸಂಸ್ಕೃತ ಭಾಷೆಯಲ್ಲಿ ಹೇಳಬೇಕಾದ್ರೆ ವಿದ್ವಾಂಸಃ ಅಂತ ಹೇಳಬೇಕು, ಅದು ಕನ್ನಡಕ್ಕೆ ಬರಬೇಕಾದ್ರೆ ವಿದ್ವಾಂಸ ಅಂತ ಆಗುತ್ತೆ. ಹಾಗೆ ಹನುಮಂತಃ ಅಂತ ಶಬ್ದ ಸಂಸ್ಕೃತದಲ್ಲಿದೆ, ಆದರೆ ಕನ್ನಡದಲ್ಲಿ ಹೇಳಬೇಕಾದ್ರೆ ಹನುಮಂತ ಅಂತ ಆಗುತ್ತೆ. ನಂತರ ಭಗವಂತಃ ಅಂತ ಸಂಸ್ಕೃತದಲ್ಲಿದೆ, ಅದು ಕನ್ನಡದಲ್ಲಿ ಬರಬೇಕಾದ್ರೆ ಭಗವಂತ ಅಂತ ಆಗುತ್ತೆ. ಹಾಗೆ ಶ್ರೀಮಂತಃ ಅಂತ ಶಬ್ದ ಸಂಸ್ಕೃತದಲ್ಲಿದೆ, ಅದು ಕನ್ನಡಕ್ಕೆ ಬರಬೇಕಾದ್ರೆ ಶ್ರೀಮಂತ ಅಂತ ಅಷ್ಟೇ ಆಗುತ್ತೆ, ಏಕವಚನ ಆಗುತ್ತೆ. ಇಲ್ಲಿ ಬಹುವಚನದಿಂದ ಹೇಳುವಂಥ ಶಬ್ದಗಳು ಕನ್ನಡಕ್ಕೆ ಮಾರ್ಪಾಡಾಗುವಾಗ ಏಕವಚನ ಆಗಿ ಬದಲಾವಣೆ ಹೊಂದುತ್ತವೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಏಳನೇ ಪ್ರಕಾರ ಸಂಸ್ಕೃತದಿಂದ ಬದಲಾವಣೆಯನ್ನು ಹೊಂದಿದ ಶಬ್ದಗಳಲ್ಲಿ ಏಳನೇ ಪ್ರಕಾರ ಇಲ್ಲಿ ಅಂದರೆ ಸಂಸ್ಕೃತದಲ್ಲಿ ಶ ಶ ಆಗಿ ಇರುವಂಥ ಶಬ್ದಗಳು ಸಕಾರಾಗಿ ಬದಲಾವಣೆ ಆಗುತ್ತವೆ. ಹಾಗೆ ಯುಕಾರ ಶಕಾರಾಗಿ ತತ್ಸಮ ತದ್ಭವ ಆಗುತ್ತೆ. ಹೇಗೆ ಅಂತ ನೋಡೋಣ. ಸಂಸ್ಕೃತದಲ್ಲಿ ಕಲಶ ಅಂತಿದ್ದರೆ ಅದು ಕಳಸ ಅಂತಾಗುತ್ತೆ. ಹಾಗೆ ಹರ್ಷ ಅನ್ನೋದು ಸಂಸ್ಕೃತ ಶಬ್ದ, ಅದು ಹರುಷ ಅಂತಾಗುತ್ತೆ. ಯಶ ಅನ್ನೋದು ಸಂಸ್ಕೃತ ಶಬ್ದ, ಅದು ಯಶ ಅಂತಾಗಿದೆ. ದಶ ಅನ್ನೋದು ಸಂಸ್ಕೃತ ಶಬ್ದ, ಅದು ದಸೆ ಅಂತಾಗಿದೆ. ಇನ್ನೂ ತುಂಬ ಶಬ್ದಗಳಿವೆ, ಅವು ಮುಂದೆ ನೋಡೋಣ. ಹಾಗೆ ಸಂಸ್ಕೃತದಲ್ಲಿ ಮಹಾಪ್ರಾಣವಿರುವಂಥ ಶಬ್ದಗಳು ಅಲ್ಪ ಪ್ರಾಣ ಪ್ರಾಣಗಳಾಗಿ ಬದಲಾವಣೆ ಹೊಂದುತ್ತವೆ. ಇದು ಹೇಗೆ ಸಾಧ್ಯ ಅಂತ ಮುಂದೆ ನೋಡೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. ಕೊನೆಯ ವರ್ಡು ತುಂಬ ತುಂಬ ಧನ್ಯವಾದಗಳು.